ನಮಸ್ಕಾರ, ನಾನು ಲೀಲಾ ಮಣ್ಣಾಲ.
ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಈಗ ಇದು ಪುರಿಯ ಸಮುದ್ರ ಕಿನಾರೆ. ನಾವು ಬೆಳಗ್ಗೆ ಭುವನೇಶ್ವರದಿಂದ ಹೊರಟವರು ಸುಮಾರು ಎಪ್ಪತ್ತು ಕಿಲೋಮೀಟರ್ಗಳಷ್ಟು ದೂರವನ್ನು ಟ್ಯಾಕ್ಸಿಯಲ್ಲಿ ಪಯಣಿಸಿ ಇಲ್ಲಿಗೆ ತಲುಪಿದ್ದೇವೆ. ಈಗ ನಾವು ಹೋಟೆಲ್ ರೆಜೆಂಟಾ ತಲುಪಿದ್ದೇವೆ. ಇಲ್ಲಿ ಎರಡು ದಿನ ನಮ್ಮ ವಾಸ್ತವ್ಯ ಇದೆ. ನಮ್ಮ ಮುಖ್ಯ ಉದ್ದೇಶ ಪುರಿ ಜಗನ್ನಾಥ ದೇವಾಲಯವನ್ನು ದರ್ಶಿಸುವುದು. ಹಾಗಾಗಿ ನಾವು ತಲುಪಿದ ತಕ್ಷಣವೇ ನಮ್ಮ ಪ್ರವಾಸದ ಪೆಟ್ಟಿಗೆಗಳನ್ನು ಕೊಠಡಿಯಲ್ಲಿ ಇರಿಸಿ ದೇವಾಲಯ ದರ್ಶನಕ್ಕೆ ಹೊರಡಬೇಕು. ಈಗ ಹೋಟೆಲಿನಿಂದ ಶ್ರೀ ಜಗನ್ನಾಥ ದೇವಾಲಯಕ್ಕೆ ಸ್ವಲ್ಪ ದೂರ. ಇಲ್ಲಿಗೆ ನಾವು ಆಟೋ ಮಾಡಿಕೊಂಡೇ ಬಂದೆವು. ಕಾರ್ತಿಕ ಮಾಸವಾದ್ದರಿಂದ ಹೆಚ್ಚು ಭಕ್ತಾದಿಗಳನ್ನು ಕಾಣ್ತಾ ಇದ್ದೇವೆ. ಅಥವಾ ಬಹುಶಃ ಯಾವಾಗಲೂ ಹೀಗೇ ಏನೋ ಇಲ್ಲಿ. ಒಡಿಶಾ ರಾಜ್ಯ ಇರುವುದು ಭಾರತದ ಪೂರ್ವ ದಿಕ್ಕಿನಲ್ಲಿ, ಬಂಗಾಳ ಕೊಲ್ಲಿಯ ತೀರದಲ್ಲಿಯೇ ಇದೆ ಪುರಿ ಶ್ರೀ ಜಗನ್ನಾಥ ದೇವಾಲಯ. ವಿಶ್ವಪ್ರಸಿದ್ಧವಾದ ಪುರಿಯ ಶ್ರೀ ಜಗನ್ನಾಥ ದೇವಾಲಯವು ಹನ್ನೆರಡನೆಯ ಶತಮಾನದಲ್ಲಿ ಅನಂತವರ್ಮನ್ ಚೋಡಗಂಗದೇವ ಇವರ ಕಾಲದಲ್ಲಿ ನಿರ್ಮಾಣವಾಯಿತಂತೆ. ಜಗನ್ನಾಥ ಎಂದರೆ ವಿಷ್ಣುವಿನ ಅವತಾರ. ಅಂದರೆ ಈ ದೇವಾಲಯ ಒಂದು ಹಿಂದೂ ದೇವಾಲಯ. ಈ ದೇವಾಲಯದ ಬಗ್ಗೆ ಅನೇಕ ವಿಶೇಷತೆಗಳನ್ನು ಹೇಳ್ತಾರೆ. ಕೆಲವನ್ನು ನಾವು ಹೇಳಬೇಕು ಅಂತ ಹೇಳಿದ್ರೆ, ಇಲ್ಲಿನ ಗರ್ಭಗುಡಿಯಲ್ಲಿ ಮೂರು ಮೂರ್ತಿಗಳಿವೆ. ಜಗನ್ನಾಥ ಮತ್ತು ಅವನ ಸೋದರ ಬಲರಾಮ. ಇವರಿಬ್ಬರ ಮಧ್ಯೆ ಇರುವುದು ಸೋದರಿ ಸುಭದ್ರೆ. ಹೀಗೆ ಮೂವರು ದೇವರುಗಳಿಗೆ ಇಲ್ಲಿ ಪೂಜೆ ಸಲ್ಲುತ್ತದೆ. ಇನ್ನೂ ವಿಶೇಷ ಅಂದರೆ, ನಾವು ಬೇರೆ ದೇವಸ್ಥಾನಗಳಲ್ಲಿ ಸಾಮಾನ್ಯವಾಗಿ ಶಿಲೆಯಿಂದ ಮಾಡಿದ ಮೂರ್ತಿಗಳನ್ನೇ ಕಾಣ್ತೇವೆ. ಆದರೆ ಇಲ್ಲಿ ಬೇವಿನ ಮರದಿಂದ ಮೂರ್ತಿಗಳನ್ನು ಮಾಡಲಾಗುತ್ತೆ. ಅದು ಕೂಡ ಹನ್ನೆರಡು ವರ್ಷಗಳಿಗೊಮ್ಮೆ ಮೂರ್ತಿ ಬದಲಾವಣೆ ಕೂಡ ಆಗಬೇಕಂತೆ. ಹಾಗೆಯೇ ಈ ದೇವಾಲಯ ದೇವಾಲಯದ ನೆರಳು ನೆಲದ ಮೇಲೆ ಯಾವ ಹೊತ್ತಿನಲ್ಲೂ ಬೀಳುವುದೇ ಇಲ್ಲವಂತೆ. ಅದೊಂದು ವಿಶೇಷ. ಹಾಗೆಯೇ ಗೋಪುರದ ಮೇಲೆ ಕಾಣುವ ಧ್ವಜವನ್ನು ದಿನವೂ ಬದಲಾಯಿಸಲಾಗುತ್ತದೆ. ಹಾಗೆ ಅಲ್ಲಿರುವ ಚಕ್ರ, ಆ ಚಕ್ರವು ನಾವು ಯಾವುದೇ ದಿಕ್ಕಿನಲ್ಲಿ ಇದ್ದರೂ ಕೂಡ ನಮ್ಮ ಕಡೆಗೆ ಇದ್ದ ಹಾಗೆ ಕಾಣುತ್ತಂತೆ.
ದೇಗುಲದ ಒಳಗೆ ನಾವು ಮೊಬೈಲ್ ತಗೊಂಡು ಹೋಗುವಾಗಿಲ್ಲ, ಕ್ಯಾಮರಾನೂ ಇಲ್ಲ, ಹಾಗಾಗಿ ಚಿತ್ರೀಕರಣ ಸಾಧ್ಯ ಇಲ್ಲ. ಮತ್ತು ನಮ್ಮ ಮೊಬೈಲ್ ಮತ್ತು ಚಪ್ಪಲಿ ಇಲ್ಲೇ ಇಡುವುದಕ್ಕೆ ವಿಶೇಷ ಸೌಕರ್ಯ ಕೂಡ ಇದೆ. ಅವೆಲ್ಲ ಉಚಿತವಾಗಿಯೇ ದೇವಾಲಯದ ವತಿಯಿಂದ ಭಕ್ತರಿಗೆ ಮಾಡಿಕೊಟ್ಟಿರುವಂಥದ್ದು. ವಾರದ ಏಳು ದಿನಗಳು ಬೆಳಿಗ್ಗೆ ಆರು ಗಂಟೆಯಿಂದ ರಾತ್ರಿ ಹತ್ತುವರೆವರೆಗೂ ಕೂಡ ದೇವಾಲಯ ಭಕ್ತಾದಿಗಳಿಗೆ ತೆರೆದಿರುತ್ತದೆ ಎಂಬ ಮಾಹಿತಿ ನಮಗೆ ಸಿಕ್ಕಿತು. ನಾವಿಲ್ಲಿಗೆ ಬಂದದ್ದು ಮಧ್ಯಾಹ್ನದ ಹೊತ್ತಿನಲ್ಲಿ. ಆದರೆ ಎಲ್ಲ ಸಮಯದಲ್ಲೂ ಕೂಡ ಇದೇ ರೀತಿ ಭಕ್ತಾದಿಗಳು ಇಲ್ಲಿ ಇರುವುದು ದೇವರ ಮಹಿಮೆ ಎಂದೇ ಹೇಳಬೇಕಷ್ಟೆ. ದೇಗುಲವನ್ನು ಪ್ರವೇಶಿಸಿದಾಗ ಇಲ್ಲಿನ ಭವ್ಯತೆಗೆ ನಾನು ದಂಗಾಗಿ ಹೋದೆ. ಗೋಪುರದ ತುದಿ ಇರುವುದು ನೆಲದಿಂದ ಇನ್ನೂರ ಹದಿನಾಲ್ಕು ಅಡಿ ಎತ್ತರದಲ್ಲಿ. ಅಬ್ಬಾ! ಹಿಂದೂ ಸಂಸ್ಕೃತಿಯನ್ನು ಸಾರುವ ಇಲ್ಲಿನ ಶಿಲ್ಪಕಲೆಯೋ ಅದ್ಭುತ ಅದ್ಭುತ. ಮಾತಿನಲ್ಲಿ ಹೇಳಲಾರೆ, ನೋಡಿಯೇ ತಿಳಿಯಬೇಕು. ಸ್ವಲ್ಪ ಹೊತ್ತು ಇಲ್ಲಿಯೇ ತಂಗಿ ನಾವು ಧನ್ಯರಾದೆವು. ದೇವರ ದರ್ಶನದ ನಂತರ ಹೋಟೆಲಿಗೆ ತೆರಳಿದೆವು.
भैया, आपका नाम?
Loknath Sahu.
हाँ, अच्छा।
Thank you very much. Nice to meet you.
Thank you.
ಇಲ್ಲಿ ನೋಡಿ, ಸಮುದ್ರ, ತೆರೆ, ಕೆಂಬಣ್ಣದ ಸೂರ್ಯನನ್ನು ನೋಡಿ ಸೂರ್ಯಾಸ್ತವಾಗುತ್ತಿದೆ ಎಂದುಕೊಂಡಿರಾ? ಭಾರತದ ಪಶ್ಚಿಮ ಕರಾವಳಿಯ ಅರಬ್ಬಿ ಸಮುದ್ರದಲ್ಲಿ ಬಹಳ ಸಾರಿ ನಾವು ಸೂರ್ಯಾಸ್ತವನ್ನು ಕಂಡಿದ್ದೇವೆ ಅಲ್ಲವೇ? ಆದರೆ ಈಗ ನಾವು ನೋಡುತ್ತಿರುವುದು ಸೂರ್ಯೋದಯ. ಪೂರ್ವ ಕರಾವಳಿಯ ಬಂಗಾಳ ಕೊಲ್ಲಿಯಲ್ಲಿ ಉದಯಿಸುತ್ತಿರುವ ಸೂರ್ಯ, ಸಮುದ್ರದ ತೆರೆಗಳಾಚೆ ಮೋಡದ ಮರೆಯಿಂದ ಕಾಣುವ ಸೂರ್ಯ. ಒಡಿಶಾದ ಪುರಿ ನಗರದ ಸಮುದ್ರದಲ್ಲಿ ಉದಯಿಸುತ್ತಿರುವ ಸೂರ್ಯೋದಯದ ಚೆಲುವನ್ನು ಕಣ್ತುಂಬಿಕೊಳ್ಳಿ.
ಇಲ್ಲೀಗ ನೀವು ನೋಡ್ತಾ ಇದ್ದೀರಿ ಬಂಗಾರದ ತೀರ, ಅಂದರೆ ಗೋಲ್ಡನ್ ಬೀಚ್, ಪುರಿಯ ಗೋಲ್ಡನ್ ಬೀಚ್. ನಾವು ಇಲ್ಲಿಗೆ ಬಂದಿರೋದು ಸೂರ್ಯಾಸ್ತ ಆದ ಮೇಲೆ, ಅಂದರೆ ಸ್ವಲ್ಪ ಹೊತ್ತು ನಮ್ಮ ಹೋಟೆಲ್ನ ಎದುರಿಗೆ ಇರುವಂಥ ಸಮುದ್ರ ತೀರದಲ್ಲಿ ವಿಹರಿಸಿದ ನಂತರ ಆಟೋ ಹಿಡಿದು ಇಲ್ಲಿಗೆ ಬಂದ್ವಿ. ಒಂದು ತಮಾಷೆ ಆಯಿತು ಗೊತ್ತಾ, ನಾವು ಎಣಿಸಿದ್ದೇನಂತೇಳಿದರೆ ಹೋಟೆಲಿಗೆ ಹತ್ತಿರವೇ ಇದೆ ಅಂತೇಳಿ. ಆಟೋ ಹಿಡಿದಾಗ ಇಲ್ಲಿಂದ ಏಳೆಂಟು ಕಿಲೋಮೀಟ್ರ್ ದೂರ ಇದೆ ಅಂತ ಕರ್ಕೊಂಡು ಬರ್ತಾರೆ ಕರ್ಕೊಂಡು ಬರ್ತಾರೆ, ಏನಪ್ಪ ಇದು ಅಂತ ಅಂದ್ಕೊಂಡ್ವಿ. ನೋಡಿದ್ರೆ ನಿಜಾನೇ ಅದು. ಆಟೋ ಚಾಲಕರು ಸುಮಾರು ಹೊತ್ತು ನಮಗಾಗಿ ಹೊರಗೆ ಕಾದಿದ್ದು ನಮ್ಮನ್ನು ಹೋಟೆಲಿಗೆ ಕರ್ಕೊಂಡು ಹೋದರು. ಆದರೂ ಕೂಡ ತುಂಬ ದುಡ್ಡೇನೋ ಅವರು ಕೇಳಲಿಲ್ಲ, ನಾವೇ ಖುಷಿಯಾಗಿ ಸ್ವಲ್ಪ ಹೆಚ್ಚು ಕೊಟ್ಟಿವಿ ಪಾಪ. ಹೆಸರೇನು ಅಂತ ಕೇಳಿದ್ರೆ ಏನು ಹೇಳಿದ್ರು ಗೊತ್ತಾ? ಬಿಂದು ಪ್ರಸಾದ್ ಪ್ರಾಮಾಣಿಕ್ ಅಂತ. ಈ ಸಮುದ್ರ ತೀರಕ್ಕೆ ನಾವು ಟಿಕೆಟ್ ಖರೀದಿಸಿಯೇ ಬಂದದ್ದು. ಗೋಲ್ಡನ್ ಬೀಚ್ ಸ್ವರ್ಗದ ದ್ವಾರ ಅಂತ ಕೂಡ ಹೇಳ್ತಾರಂತೆ. ಯಾಕೆಂತೇಳಿ ಕತೆ ಎಲ್ಲ ಸುಮಾರು ಉಂಟು, ಅದೆಲ್ಲ ಇನ್ನೊಮ್ಮೆ ಕೇಳುವ ಆಗದ. ಈಗ ಸುಮ್ಮನೆ ನಡ್ಕೊಂಡು ಸಮುದ್ರ ತೀರಕ್ಕೆ ಹೋಗುವ. ರಾತ್ರಿ ಹೊತ್ತಿನಲ್ಲಿ ಈ ಗೋಲ್ಡನ್ ಬೀಚ್ ಹೇಗಿರುತ್ತೆ ಅಂತ ನೋಡಬೇಕು ಅಲ್ವಾ? ಕೊನೆಯವರೆಗೂ ನೀವು ವೀಕ್ಷಿಸಬೇಕು. ಆದರೆ ಅದಕ್ಕಿಂತ ಮುಂಚೆ ನಿಮಗೊಂದು ಧನ್ಯವಾದ ನಾನು ಹೇಳಲೇಬೇಕು. Thank you for watching. Please like, share and subscribe to our channel. Thank you. ಹಾಂ, ಅಂದಹಾಗೆ ಮುಂದಿನ ನಮ್ಮ ವಿಡಿಯೋಗಳಲ್ಲಿ ಕೊನಾರ್ಕದ ಸೂರ್ಯ ದೇವಾಲಯ ಮತ್ತು ಏಷ್ಯಾದ ಅತಿ ದೊಡ್ಡ ಉಪ್ಪು ನೀರಿನ ಸರೋವರ ಚಿಲ್ಕಾ ಇವುಗಳ ಪರಿಚಯ ಮಾಡಿಕೊಡಲಿದ್ದೇವೆ. ನಿರೀಕ್ಷಿಸಿ.